ಅಲ್ಲ ಕಣೆ ರಮ್ಯಾ, ನಾನು ನಿನ್ಗೆ ಎಷ್ಟು ಸರಿ ಹೇಳ್ಕೊಟ್ಟಿದ್ದೀನಿ ಬಸ್ಸಾರು ಮಾಡೋದು? ಹಾಂ, ಇವತ್ತು ಮಾಡಿದ್ಯಾ ಬಸ್ಸಾರ? ಏನೊಂಚೂರು ರುಚಿನೇ ಇಲ್ಲಪ್ಪ. ಅದು ಅತ್ತೆ ಚೆನ್ನಾಗೇ ಇದೆಯಲ್ಲ ಅತ್ತೆ. ಏನು ಚೆನ್ನಾಗಿದೆ? ಹಾಂ, ನಾನೀಗ ಊಟ ಮಾಡಲಿಲ್ವಾ? ಬಸ್ಸಾರು ಅಂದರೆ ಹೆಂಗಿರಬೇಕು? ಸರಿ ಸರಿ, ಹೋಗ್ಲಿ ಬಿಡು. ಆ ಸಾಂಬಾರು ಒಂದು ಸ್ವಲ್ಪ ಐತಲ್ಲ, ಅದನ್ನ ಒಂದು ಬಟ್ಲಿಗೆ ಹಾಕಿ ಬಿಸಿ ಮಾಡಿಡು. ಮಿಕ್ಕಿದ ಪಾತ್ರೆ ಎಲ್ಲ ತೊಳ್ಕೊಬಿಡು ಬೇಗ ಬೇಗ. ಸರಿ ಅತ್ತೆ, ಆಯಿತು.
ಅಮ್ಮ ಸೊಸೆ, ನಿಮ್ಮಮ್ಮ ಎಲ್ಲವ್ರಂತೆ? ಇನ್ನೂ ಬರಲೇ ಇಲ್ವಲ್ಲವ ಅವರು?
ಗೊತ್ತಿಲ್ಲ ಮಾವ, ನಾನು ಫೋನ್ ಮಾಡಲಿಲ್ಲ. ಇವಾಗ ಮಾಡ್ತೀನಿ ಮಾವ, ಇವಾಗ ಮಾಡಿ ಕೇಳ್ತೀನಿ ಎಲ್ಲಿದ್ದಾರೆ, ಎಷ್ಟೊತ್ತಿಗೆ ಬರ್ತಾರೆ ಅಂತ.
ಹೌದಾ, ಇನ್ನೂ ಕೇಳಿಲ್ವಾ? ಹೋಗಮ್ಮ ಕೇಳೋಗು, ಪಾಪ ಒಬ್ಬರೇ ಬರ್ತಾವ್ರ ಏನೋ, ಎಲ್ಲಿ ಬರ್ತಾವ್ರೆ ಕೇಳಮ್ಮ ಒಂಚೂರು. ಹಂಗೇನಾರು ಆದರೆ ನಾನೇ ಬಸ್ ಸ್ಟ್ಯಾಂಡ್ ಗಂಟ ಹೋಗಿ ಕರ್ಕೊಬಂದ್ಬಿಡ್ತೀನಿ.
ಏನ್ರಿ, ಹಾಂ, ಊರಿಗೆ ಬಂದರು ನೀರಿಗೆ ಬರ್ದೇ ಇರ್ತಾರಾ? ಹಾಂ, ಊರು ಗಂಟ ಬಂದವ್ರಿಗೆ ಮನೆ ಗಂಟ ಬರೋಕ್ಕಾಗೋದಿಲ್ವಾ? ಅವ್ರು ಬರ್ತಾರೆ ತಗೊಳ್ಳಿ. ಓಹೋ, ಏನು ಕಾಳಜಿ ನಿಮ್ದು! ಅಬ್ಬಬ್ಬಬ್ಬಬ್ಬ, ಏನ್ ಕಾಳಜಿ, ಏನ್ ಕತೆ! ಹಾ, ಕಟ್ಕೊಂಡೆಂಟಿ ಹೊರಗಡೆ ಹೋದ್ರು ಅವಳ ಬಗ್ಗೆ ಯಾವಾಗ ಬರ್ತಾಳೆ ಏನು ಎತ್ತ ಅಂತ ಕಾಳಜಿ ಇರಕ್ಕಲ್ಲ. ನೋಡಿ ಈಗ ಎಷ್ಟೊಂದು ಕಾಳಜಿ. ಹಾ, ಸುಮ್ಮನೆ ಬಾಯಿ ಮುಚ್ಕೊಂಡು ಏನ್ ಕೆಲಸ ಐತೆ ನೋಡ್ಕೊ ಹೋಗಿ. ಬಂದ್ಬಿಟ್ರು ಇಲ್ಲಿ. ಏನು ಓಹೋ, ಏನೋ ಅವ್ರಿಗೆ ದಾರಿ ಗೊತ್ತಿಲ್ಲ ಪಾಪ, ಮಗು ಅಡ್ರೆಸ್ ಗೊತ್ತಾಕಲ್ಲ ನೋಡು, ಅದಕ್ಕೆ.
ಏ, ನಿಂಗೆ ಅದೆಲ್ಲ ಗೊತ್ತಾಗೋದಿಲ್ಲ ಕಣೆ ರಾಧ. ಮನೆಗೆ ಬೀಗರು ಬರ್ತಾವ್ರೆ, ನಾವು ಇಷ್ಟು ಮಾಡಲಿಲ್ಲ ಅಂದರೆ ಹೆಂಗೆ ಹೇಳು?
ಹ್ಞೂ, ನನಗೂ ಗೊತ್ತು ಬಿಡಿ ನಿಮ್ಮ ಆಟ ಎಲ್ಲವ.
ಏ ಸುಮ್ಮನಿರೇ ರಾಧ, ಅದೇನಾಗ ಸೊಸೆ ಮುಂದ್ಗಡೆ ಈ ಥರ ಎಲ್ಲ ಮಾತಾಡ್ಕೊಂಡು. ಹೋಗಮ್ಮ ರಮ್ಯಾ, ನಿಮ್ಮಮ್ಮ ಎಲ್ಲವ್ರೆ ಅಂತ ಫೋನ್ ಮಾಡಿ ಕೇಳಮ್ಮ ಒಂಚೂರು.
ಸರಿ ಮಾವ, ಆಯ್ತು, ಇವಾಗಲೇ ಹೋಗಿ ಕೇಳ್ತೀನಿ ರೀ.
ಏನೇ ಅದು ನಿಂದು, ಅದು ಏನಂಗೆ ಕಾಟ ಕೊಡ್ತೀಯೋ ಕಣೆ.
ಹೌದ್ರಿ, ನಾವು ಅಂತ ಅಂದರೆ ನಿಮಗೆ ಕಾಟ. ಅದೇ ಬೇರೆ ಯಾರು ಮಾತಾಡ್ಸಿದ್ರೆ ಕಿಲಿ ಕಿಲಿ ಅಂತ ಹಲ್ಬಿಟ್ಕೊಂಡು ಮಾತಾಡ್ತಾ ಇರ್ತೀರ ನೋಡಿ. ಈಗಲೇ ಹೇಳ್ತಾ ಇದ್ದೀನಿ, ಬೀಗರು ಮನೆಗೆ ಬಂದ ಮೇಲೆ ಏನಾರು ನಿಮ್ಮ ಆಟ ಶುರು ಮಾಡಿದ್ರಿ, ನಾನು ಮಾತ್ರ ಸುಮ್ಮನಿರೋದಿಲ್ಲ ನೋಡಿ.
ನಾನೇನು ಮಾತಾಡೋದಿಲ್ಲ, ಸುಮ್ಮನೆ ಕೂತ್ಕೊಬಿಡ್ತೀನಿ ಇಲ್ಲಿ, ಗಪ್ ಚುಪ್ ಅಂತ ಕೂತ್ಕೊಬಿಡ್ತೀನಿ.
ಹ್ಞೂ, ಹಿಂಗೆ ಕೂತೀರಿ. ನೀವು ಬಂದಿದ್ದು ಒಳ್ಳೇದೇ ಆಯಿತು ಕಣ್ರೆ. ಅಯ್ಯೋ, ನನಗಂತೂ ಬೇಜಾರಾಗ್ಬಿಟ್ಟಿತ್ತು. ಏ, ಬೆಳಿಗ್ಗೆನೆ ಹೇಳೋಗಿದ್ನಲ್ಲಕ್ಕ ಸಾಯಂಕಾಲ ಬರ್ತೀನಿ ಅಂತವಾ. ಅಲ್ಲ, ನೀನೇನು ಸುಧಾ ಈ ಕಡೆಯಿಂದ ಬರ್ತಾ ಇದೆಯಾ? ಕಮಲಿ ಮನೆಗೆ ಹೋಗಿದ್ದ? ಅಯ್ಯೋ ಇಲ್ಲ ಕಣೆ ರಾಧಕ್ಕ, ಕಮಲಕ್ಕನ ಮನೆ ಕಡೆ ಎಲ್ಲಿ ಹೋಗ್ಲಿ, ಪುಷ್ಪ ಮನೆ ತಕ ಹೋಗಿದ್ದೆ. ಅದೇ ಅವಳದು ಗಂಡನ ಸ್ಟೇಷನಲ್ಲಿ ಹಾಕೊಂಡವ್ರಲ್ಲ, ಅವ್ರೇನೋ ಸ್ಟೇಷನಿಂದ ಫೋನ್ ಮಾಡಿದ್ರಂತೆ. ಅವಳು ಬರ ಬರ ಅಂತ ಹೋಯ್ತಾ ಇದ್ಲು. ನಾನು ಫೋನ್ ಮಾಡಿ, ಏನಕ್ಕ ಹಿಂಗೆ ಕನಕ ಸ್ಟೇಷನಿಂದ ಫೋನ್ ಮಾಡಿದ್ರು, ಏನಕ್ಕ ಮಾಡಲಿ ಅಂತ ಅಂದ್ಲು. ಸ್ಟೇಷನಿಂದ ಫೋನ್ ಮಾಡೋರೆ ಅಂತಂದ್ರೆ ಹೋಗವ, ಅದೇನು ಕೇಳ್ಕೊಂಬರೋಗು, ನನ್ನ ಬಾ ಅಂತ ಅಂದ್ಲು. ಅಯ್ಯೋ, ಯಾವಾಗಲೂ ನಾನು ಹೋದ್ರೆ ಹೆಂಗಕ್ಕ, ಅದಕ್ಕೆ ನಾನು ಬರೋಕ್ಕಲ್ಲ, ನೀನೊಬ್ಳೆ ಹೋಗು ಅಂತ ಹೇಳ್ಬಿಟ್ಟು ಬಂದೆ. ಹೌದಾ, ಸ್ಟೇಷನ್ ಹತ್ರಕ್ಕೆ ಬರಕ್ಕೆ ಹೇಳೋರಂತ? ಏನಕ್ಕಂತೆ ಗೊತ್ತಿಲ್ಲ ಕನಕ, ಅದೇನೋ ಮಾತಾಡ್ಬೇಕು ಬನ್ನಿ ಅಂತ ಕರೆದ್ರಂತೆ. ಅವಳು ಗಾಬರಿ ಮಾಡ್ಕೊಂಡು ನನಗೆ ಫೋನ್ ಮಾಡವಳೆ. ಅಯ್ಯೋ, ಹಿಂಗೆ ಸ್ಟೇಷನಿಂದ ಫೋನ್ ಮಾಡಿ ಬನ್ನಿ ಅಂತ ಕರೀತಾವ್ರೆ, ಏನಕ್ಕ ಮಾಡಲಿ ಅಂತವ. ಅದಕ್ಕೆ ಹೋಗಿ ಅದೇನು ಕೇಳ್ಕೊಬರೋಗು ಅಂತ ಹೇಳ್ಬಿಟ್ಟು ಬಂದೆ.
ಅಯ್ಯೋ, ನಾನು ಹೋಗಿದ್ದೆ ಕಣಕ್ಕ. ಏನ ಹುಡುಗಿ ಪಾಡು, ಏನ್ ಮಾಡ್ತೀಯ? ಕಟ್ಕೊಂಡು ಗಂಡಿರ್ ಸರಿ ಇಲ್ಲ ಅಂತಂದ್ರೆ ಹಿಂಗೆ ನೋಡು. ಸ್ಟೇಷನಲ್ಲೇನು ಬಿಟ್ಟಿರ್ತಾರೆ ಅಂತ ಅನ್ಕೊಂಡಿದ್ದೆ ಅಕ್ಕ, ಏರೋಪ್ಲೇನ್ ಏರೋಪ್ಲೇನ್ ಹತ್ಸಿರ್ತಾರೆ. ಅರ್ಧ ಬುದ್ಧಿ ಭೇಟಿಯಾಗಿರ್ತದೆ ಬಿಡು. ಅವನಿಗೂ ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಜೀವನ ಮಾಡ್ಕೊಂಡೋದ್ರೆ ಸರಿ ಅಲ್ವಾ? ಅದು ನಿಜನೇ ಕಣೆ. ಏನು ಗಂಡನ್ ಬಿಟ್ಬಿಟ್ಟಿರೋದೇನೋ ಸುಲಭದ ಮಾತಾ? ಅಯ್ಯೋ, ಏನೋ ಅತಾಗಿ ಆಗೋಗಿದ್ದಾಗೋಯ್ತು ಅಂತ ಮಾತ್ಬಿಟ್ಟು ಇನ್ಮೇಲಾದ್ರೂ ಒಳ್ಳೆ ಥರದಲ್ಲಿ ಜೀವನ ಮಾಡ್ಕೊಂಡೋದ್ರೆ ಆಯ್ತದೆ. ಅಯ್ಯೋ, ನಾವು ಹೇಳೋದು ಅದೇ ಕನಕ, ನಾವಿನ್ನೇನು ಹೇಳ್ತೀವಿ? ನಾವು ಅದನ್ನೇ ಹೇಳೋದು, ಹೆಂಗೋ ಹೊಂದ್ಕೊಂಡು ಬಾಳ್ಕೊಂಡು ಹೋಗ್ರವ ಅಂತ. ಹೌದು, ನಿನ್ನ ಸೊಸೆ ಏನಕ್ಕ ಮಾಡ್ತಾವಳೆ? ಅಯ್ಯೋ, ಅವ್ರ ಅಮ್ಮ ಬತ್ತೀನಿ ಅಂತೇನೋ ಅಂದವ್ರಂತೆ. ಹಿರಿ ಹಿರಿ ಇಕ್ತಾವಳ ಹಂಗೇನೇನೆ ಒಳಗಡೆದೇನೆ. ಅಯ್ಯೋ, ಏನಾದ್ರೂ ಮಾಡ್ಕೊಳ್ಳಿ ತಗೊಳವ. ಹಂಗಾರ್ ಮುಗೀತು ಬಿಡು, ಬರೀ ಇಂಗ್ಲೀಷಲ್ಲೇ ಮಾತು ಅನ್ನು. ಅಯ್ಯೋ, ಅದ್ರ ಬಾಯಲ್ಲಿ ಹಿಟ್ಟು ಹಾಕೊಂಡು ಹೋಗ, ಅದು ಏನು ಇಂಗ್ಲೀಷ್ ಮಾತಾಡ್ತದೋ ಏನೋ, ನಮ್ಗೊಳ್ಳೆ ತಲೆ ಹಿಡ್ಸುತ್ತೆ ಬಂದ್ರೆ. <laughs> ನೀನ್ ತಲೆ ಹಿಡಿಸ್ತಾರೆ ಅಂತ ಅಂತೀಯ ಕನಕ, ಆದ್ರೆ ಗೌಡ್ರೇನ್ ಹೇಳ್ತಾವ್ರೆ? ಗೌಡ್ರೇನ್ ಹೇಳ್ತಾರೆ? ಗೌಡ್ರ ಜನ್ಮ ಜಾಲಾಡ್ಬಿಡ್ತೀನಿ. ಈಗಾಗಲೇ ಒಂದ್ಸರಿ ಹೇಳ್ ಬಂದಿದ್ದೀನಿ. ಅವಳು ಬಂದ್ಮೇಲೆ ಏನಾದ್ರೂ ಹಂಗೆ ಹಿಂಗೆ ನುಂದಾಡ್ಬಿಟ್ರೆ ನಾನು ಸುಮ್ಮನಿರೋದಿಲ್ಲ ಅಂತವ. ಬಂದ್ಮೇಲೆ ನಾನು ನಾಟಕ ಆಗ್ಲಿ, ಅವಳ ಜೊತೆಗೆ ಇವನ್ನ ಸೇರ್ಸಿ ಓಡಿಸ್ಬಿಡ್ತೀನಿ ಮನೆಯಿಂದ ಆಚೆಗೆ. ಅಲ್ಲ ಕಣಕ್ಕ, ನೀನು ಇಬ್ರು ಮನೆಯಿಂದ ಆಚೆ ಹಾಕಿದ್ರೆ ಇಬ್ರು ಒಳ್ಳೇದೇ ಆಯ್ತು ಅಂತ ಹೇಳ್ಬಿಟ್ಟು ಜೊತೆ ಜೊತೆಲೆ ಹೋಗ್ಬಿಟ್ರೆ ಏನ್ ಮಾಡ್ತೀಯಾ? ರಾಧಕ್ಕ, ಆ ಕಡೆಯಿಂದ ಯಾರೋ ಬರ್ತಾ ಇರಂಗವ್ರೆ ನೋಡು, ಅದು ಯಾರ ಪ್ಯಾಂಟ್ ಶರ್ಟ್ ಹಾಕೊಂಡವ್ರಪ್ಪ? ಹೌದಾ? ಯಾರು ನಮ್ಮನೆ ಕಡೆಗೆ ಬರ್ತಾವ್ರ? ಬಂದೇ ಬಿಟ್ರು ನೋಡು. ಅಯ್ಯಯ್ಯೋ, ಇದ್ಯಾರ ಸುಧಾ? ನಾನು ನೋಡ ಇಲ್ಲ. ಈ ಇದ್ರಲ್ಲಿ ಈ ಹಳ್ಳಿಲಿ ಈ ಕನ್ನಡಕ ಹಾಕೊಂಡು ಛತ್ರಿ ಹಿಡ್ಕೊಂಡು ನಮ್ಮನೆ ಗಂಟ ಬಂದವರಲ್ಲ. ಅಯ್ಯೋ ಮೇಡಮ್ ಅವರೇ, ನೀವು ಯಾರು ಅಂತ ಗೊತ್ತಾಗ್ಲಿಲ್ಲ, ನಮ್ಮನೆ ತಕ ಯಾಕೆ ಬಂದಿದ್ದೀರಾ? ಏ ರಾಧಕ್ಕ, ಅವ್ರ ಕೈಲಿ ಬ್ಯಾಗ್ ನೋಡ, ಬ್ಯಾಗು ಎಷ್ಟು ಚೆನ್ನಾಗೈತೆ. ಏ ರಾಧಕ್ಕ, ಇವರು ಏನೋ ಸಾಮಾನ್ ಮಾರಿರ್ಬೇಕು ಅಂತ ಅನ್ನಿಸ್ತದಪ್ಪ ನನ್ಗೇನು. ನೋಡು, ಬ್ಯಾಗ್ ಇಟ್ಕೊಂಡು ಹೆಂಗ್ ಬಂದವ್ರೆ. ಮೇಡಮ್, ನೀವೇನ್ ಮಾರಕ್ ಬಂದಿದ್ದೀರಾ? Oh my God, uneducated fruits. ಎಂತದು, ಬೀಟ್ರೂಟ್ ಮಾರಕ್ ಬಂದಿದ್ದೀರಾ? ಅಯ್ಯೋ, ಬೀಟ್ರೂಟ್ ಬ್ಯಾಗ್ ಒಳಗಡೆ ಇಟ್ಕೊ ಬಂದಿದ್ದೀರಾ? ಅಯ್ಯೋ ದೇವ್ರೇ, ನಿಮಗೆ ಗೊತ್ತಿಲ್ವಾ ಮೇಡಮ್ ಅವರೇ, ಅದನ್ನ ಪುಟ್ಟಿಲಿ ಇಟ್ಕೊಂಡು ಮಾರೋದು? ಓ ಮೈ ಗಾಡ್, ನನ್ನ ಕೈಲಿ ಆಗ್ತಾ ಇಲ್ಲ. Baby, baby, where are you baby? ಬೇಬಿನ ಗೂಬಿನ? ಇಲ್ಲಿ ನಿನ್ ಬೇಬಿ ಯಾರಿದಾರಮ್ಮ? ಅಲ್ಲ, ಕರಿ ಕನ್ನಡಕ ಹಾಕೊಂಡಿದ್ಯಲ್ಲ, ಕಣ್ ಕಾಣಿಸ್ತಾವ ಆ ಕನ್ನಡಕ ಹಾಕೊಂಡು ನಡಿಯಕ್ಕೆ? ಓ ಶಿಟ್, ನನ್ನ ಕೈಲಿ ಆಗ್ತಾ ಇಲ್ಲ. ಬೀಕ್ರೆ, ನಾನು ರಮ್ಯ ಅವರ ತಾಯಿ. ಏನೇ ಇದು ರಾಧಕ್ಕ, ನಿಮ್ ಬೀಗರು ಹೆಂಗೆಂಗೋ ಕಾಣಿಸ್ತಾವ್ರಲ್ಲಿ. ಅದ್ ಹೆಂಗೆಂಗೋ ಅಲ್ಲ ಕಣಿ ಕಮಲಿ, ಹೆಂಗ ಕಾಣಿಸ್ತಿದಾರೆ ಏನ್ ಬೇಕು? ಅಯ್ಯೋ ದೇವ್ರೆ, ಈ ಅಮ್ಮಂಗೇನ್ ಬಂತು ಈ ಇಳಿ ವಯಸ್ಸಲ್ಲಿ ತಲೆ ಕಲ್ಲರ್ ಹಾಕೊಂಡು ಪ್ಯಾಂಟ್ ಶರ್ಟ್ ಹಾಕೊಂಡು? ಅಯ್ಯೋ ದೇವ್ರೆ, ಈ ಕಣ್ಣಿಂದ ನೋಡಕ್ಕಾಯ್ತಾ ಇಲ್ಲ. ಇನ್ನೇನು ಇವಳೇ ಹಿಂಗೆ, ಇನ್ನು ಇವಳು ಹುಟ್ಟಿರೋ ಮಗಳು ಇನ್ನು ಹೆಂಗಿರ್ಬೇಡ ಹೇಳು. ಅವಳಿಗೆ ಸೀರೆ ಉಟ್ಕೊಂಡ್ರೆ ಸೀರೆ ಉಟ್ಕೋತಾಳ. ಸದ್ಯ ಹೆಂಗೋ ಮಾನ ಮರ್ಯಾದೆಯಿಂದ ಚೂಡಿದಾರಾರು ಹಾಕತ್ತಾವಳೆ, ಅದ್ ನನ್ನ ಪುಣ್ಯ. ಮಮ್ಮಿ, ಬೇಬಿ, ಇದು ಮೆಮ್ಮಿ ಅಂತೆ, ಅದು ಬೇಬಿ ಅನ್ನತ್ತೆ. ಥು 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 ಥು.
What baby, this is too bad. I will call you, but you call not pick. Oh, very very hot. Sun is very very hot. I am very very tired and very very tan. My skin ನೋಡಿಲಿ ಟ್ಯಾನ್ ಆಗಿಬಿಟ್ಟಿದೆ. ಅಯ್ಯೋ ದೇವ್ರೇ, ಈ ಮುದ್ಕಿ ಟ್ಯಾನ್ ಆಗೈತಂತೆ. ಅಯ್ಯೋ ದೇವ್ರೆ, ಈ ಮುದ್ಕಿಗಿಂತ ಇನ್ನೂ ಹಿಂಗಾಗಿರೋ ನಾವೇ ಬಿಸಿಲಲ್ಲಿ ಓಡಾಡ್ತೀವಿ. ಈ ಮುದ್ಕಿ ಬಸ್ ಸ್ಟ್ಯಾಂಡಿಂದ ಇಳಿದು ನಡ್ಕೊಂಬರೋಷ್ಟು ಟ್ಯಾನ್ ಆಗೋಯ್ತಂತೆ. ಅಯ್ಯಪ್ಪ ದೇವ್ರೇ. ಏನ್ ಮಮ್ಮಿ, ನೀವು ಒಂದು 5 ನಿಮಿಷ ವೆಯ್ಟ್ ಮಾಡಿದ್ರೆ ನಾನೇ ಏನಾದರೂ ಅರೇಂಜ್ ಮಾಡ್ತಾ ಇದ್ದೆ. ಅದು ಬಿಟ್ಟು ನೀವು ಬಿಸಿಲಲ್ಲೇ ನಡ್ಕೊಂಡ್ ಬಂದ್ಬಿಟ್ಟಿದ್ದೀರಲ್ಲ. ಬನ್ನಿ ಬನ್ನಿ, ಒಳಗಡೆ ಬನ್ನಿ. ಅಯ್ಯೋ ರಾಧಕ್ಕ, ಅಲ್ಲಿ ನೋಡೆ, ಅಲ್ಲಿ ಗೌಡ್ರನ್ನ ಹೂವಿನ ಬಕ್ಕೆ ಹಿಡ್ಕೊಂಡ್ ಬಂದವ್ರ ಕಣೆ.
ಓ ಬೀಗ್ರೆ, ಬರಬೇಕು ಬರಬೇಕು, ನಾನು ನಿಮಗೋಸ್ಕರನೇ ಕಾಯ್ತಾ ಇದ್ದೆ ಅವಾಗಿಂದನೂ. Welcome, welcome our home.
Oh, thank you so much. ನೀವಂತೂ ತುಂಬ ಒಳ್ಳೆಯವರು. ನೀವಂತೂ ನೋಡೋದಕ್ಕೆ ಹಾಗೆ ಇದ್ದೀರಾ, ಡಿಟ್ಟು ಮುಂಚೆ ಹೇಗಿದ್ರಿ ಹಾಗೆ ಇದ್ದೀರಾ, ಸ್ವಲ್ಪನೂ ಚೇಂಜ್ ಆಗಿಲ್ಲ. ಆದರೆ ನಾನು ಇಷ್ಟೊತ್ತಾಯ್ತು ನಿಮ್ಮ ಮನೆಗೆ ಬಂದು, ನಿಮ್ಮ ಮನೆಯವರು ಒಳಗಡೆ ಬನ್ನಿ ಅಂತಲೂ ಕರೀಲಿಲ್ಲ. This is too bad.
ಅಯ್ಯ ಉಗಿರಿ ಮಕ್ಕೆ, ಅವಳು ಕರೀದೇ ಇದ್ರೇನು? ಈ ಮನೆ ಓನರ್ ನಾನು, ಈ ಮನೆ ಯಜಮಾನ ನಾನು ಕರಿತೀನಿ. ಬರಬೇಕು ಬರಬೇಕು, ನೀವು ಬಂದಿದ್ದು ನನಗಂತೂ ತುಂಬ ಖುಷಿ ಆಯಿತು.
ಮಮ್ಮಿ, ಬನ್ನಿ ಒಳಗಡೆ ಹೋಗೋಣ. ಹೊರಗಡೆ ತುಂಬ ಬಿಸಿಲಿದೆ. ನಾನು ನಿಮಗೋಸ್ಕರ ಕುಡಿಯೋದಕ್ಕೆ ಏನಾದರೂ ಮಾಡ್ಕೊಡ್ತೀನಿ. Okay baby. ರೀ, ಏನ್ರಿ ಅದು? ಆ ನಾನು ನೋಡ್ತಾನೆ ಇದ್ದೀನಿ, ಏನು ನುಲ್ಕೊಂಡು ನುಲ್ಕೊಂಡು ಹೂವು ಗುಚ್ಚ ಹೂವು ಗುಚ್ಚ ತಂದ್ಕೊಡೋದೇನು? ಆ ತುಂಬ ಖುಷಿ ಆಯ್ತಂತೆ. ಆ ನನಗೆ ಮಕ್ಕುಗಿ ಬೇಕಾ? ನಿಮ್ದ ಇದು ಮನೆ? ನೀವು ಯಾರು ಬೇಕಿದ್ರು ಕರ್ಕೊಂಬಂದು ಒಳಗೆ ಬಿಟ್ಕೋಬೋದಾ? ಆ ಏನ್ರಿ ಏನ್ರಿ ಅನ್ಕೊಂಡಿದ್ದೀರಾ ನೀವು?
ಅಯ್ಯೋ, ಅದು ಹಂಗಲ್ಲ ಕಣೇ, ಮನೆಗೆ ಅತಿಥಿಗಳು ಬಂದ್ರಲ್ಲ, ಅತಿಥಿಗಳು ದೇವೋಭವ, ಅತಿಥಿ ದೇವೋಭವ, ಅದಕ್ಕೆ ಸ್ವಾಗತ ಕೋರಿದ್ದು.
ಅಲ್ಲ ಕಣ್ರಿ, ಮನೇಲಿ ಪೂಜೆ ಮಾಡ್ತಿದ್ದೀನಿ, ಒಂದಿಷ್ಟು ಹೂ ತಂದ್ಕೊಡಿ ಅಂತ ಅಂದ್ರೆ ಅಯ್ಯೋ ಆಗಲ್ಲ, ನೀನೇ ಹೋಗಿ ತಗೊಂಬಾರಿ ಅಂತ ಹೇಳ್ತೀರಾ. ಆ ನನಗೊಂದಿನ ಒಂದು ಮಲ್ಲಿಗೆ ಹೂವು ತಂದು ಕೊಟ್ಟಾರಲ್ಲ, ಒಂದು ಮಲ್ಲಿಗೆ ಹೂವು ಬೇಡ, ಒಂದು ಸೇವಂತಿಗೆ ಹೂವು ತಂದು ಕೊಟ್ಟಿದ್ದೀರಾ ಪ್ರೀತಿಯಿಂದವ. ಅವಳು ಯಾವಳ ಬಂದ್ಲು ಅಂದ್ಬಿಟ್ಟು ಏನು ಹೂ ಗುಚ್ಚ ತಗೊಂಬಂದು ಕೊಡ್ತೀರಾ? ಮಾಡ್ತೀನಿ ನಿಮಗೆ ತಡ್ರಿ.
ಎಸ್ಕೇಪ್. ಈಗ ಇಡ್ಮುಳಿ ಕೈಲಿ ಸಿಗಾಕೊಂಬಿಟ್ರೆ ನನ್ನ ತಿಥಿನೇ ಮಾಡ್ತಾಳೆ ಇವತ್ತು.
ನಿಂತ್ಕೊಳ್ರಿ, ಎಲ್ಲಿಗ್ರಿ ಓಡೈತಾ ಇದ್ದೀರಾ? <laughs> ರಾಧಕ್ಕ, ನಿನ್ನ ನೋಡಿ ಎದ್ರಕೊಂಡು ಓಡಾಯ್ತು ಬಿಡು ಗೌಡ್ರು, ಇನ್ ಸಿಕ್ಕಕ್ಕಲ್ಲ ನಿನ್ ಕೈಗೆ. ನನ್ನ ಮುಂದೆನೆ ಹೂ ತಂದ್ಕೊಡೋಷ್ಟು ಧೈರ್ಯ ಬಂದೈತಿ ಇವ್ರಿಗೆ. ಆ ಅಷ್ಟು ಹೇಳಿದೀನಿ, ಅಷ್ಟು ಹೇಳಿದ್ರು ನಾಯಿ ಬಲ ಡೊಂಕಂತೆ, ಯಾವಾಗ್ಲೂ ನಾಯಿ ಬಲ ದಬ್ಬೆ ಕಟ್ಟಿದ್ರು ನೆಟ್ಕಾಗೋದಿಲ್ವಂತೆ, ಅಂತ ಜಾತಿ ಈ ಗಂಡಸ್ರ ಜಾತಿ. ಅಲ್ಲ ಕಣೆ ರಾಧಕ್ಕ, ಈಗಲೇ ಹಿಂಗೆ ಗೌಡ್ರು, ಇನ್ನ ಬೀಗ್ರು ಇಲ್ಲೇ ಇದ್ರೆ ಏನ್ ಕತೆ ಅಂತ. ನೀನೇನು ಗೌಡ್ರ ಮೇಲೆ ಒಂದು ಕಣ್ಣು ಇಟ್ಟಿರ್ಲೇಬೇಕು ಅನ್ಸುತ್ತೆ. ಒಂದ್ಯಾಕೆ, ಆ ದೇವ್ರು ಎರಡು ಕಣ್ಣು ಕೊಟ್ಟಾನೆ, ಎರಡು ಕಣ್ಣು ಅವ್ರ ಮೇಲೆ ತಗೊಂಡೋಗಿ ನೆಟ್ಟು ಬಿಡ್ತೀನಿ. ಮೊದಲು ಈ ಬೀಗ್ತಿನ ಮನೆಯಿಂದ ಆಚೆ ಕಳಿಸ್ಬೇಕು. ಅಷ್ಟು ಮಾಡೋ ರಾಧಕ್ಕ, ಇಲ್ಲ ಅಂದ್ರೆ ನಿಮ್ ಗೌಡ್ರಿಗೆ ಕಡಿವಾಣ ಹಾಕಿಟ್ಕೋ ಕೈಯಲ್ಲಿ ಅಷ್ಟೇ. ಮಾಡ್ತೀನಿ ಮಾಡ್ತೀನಿ, ಇನ್ನ ಒಳಗಡೆ ಹೋಗಿ ಅದೇನು ರಾಧಂತ ಮಾಡ್ತಾವ್ರೋ ನೋಡ್ತೀನಿ ತಡಿ. ಸರಿ ಹಂಗಾದ್ರೆ ನಾವಿನ್ ಬರ್ತೀವಿ. ಇನ್ನೇನ್ ಇನ್ಮೇಲೆ ಡೈಲಿ ಗೌಡ್ರದ್ದು ನಿಮ್ ಬೀಗ್ರದ್ದು ಆಟ ನೋಡೋದೇ ಆಯ್ತದೇನಪ್ಪ. ಆಟ ಅಲ್ಲ ಕಣ್ರೆ, ಅದು ದೊಂಬರಾಟ, ಅದು ನಾನು ಆಡಿಸ್ತೀನಿ ನೋಡ್ರಂತೆ. ಸರಿ ಕಣಕ್ಕ, ಆಯ್ತು ನೋಡನ್ ಬಿಡು, ಇನ್ನೇನು ಇಲ್ಲೇ ಇರ್ತೀವಲ್ಲ, ಬತ್ತೀವಂತೆ, ದಿನಾ ಬಂದು ನೋಡ್ಕೊಂಡು ಹೋಯ್ತೀವಿ. ಸರಿ, ನಾವಿನ್ ಬರ್ತೀವಿ, ಕೆಲಸ ಐತೆ. ಆಯ್ತು.
ನನ್ನ ಕೈಗೆ ಸಿಕ್ತೆ ತಪ್ಪಿಸ್ಕೊಂಡು ಹೋಯ್ತೀರಾ? ಎಲ್ಲಿಗೆ ಹೋಯ್ತೀರಾ? ಮತ್ತೆ ಬರಲೇಬೇಕಲ್ಲ ಮನೆಗೆ. ಬನ್ನಿ ಬನ್ನಿ, ಆಗ ನೋಡ್ಕೋತೀನಿ ನಿಮ್ಮನ್ನ.